ಜಸ್ಟ್ ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು.
ಹಾಂ, ಅದಕ್ಕೆ
ಇವತ್ತು ಹೇಗಿರುತ್ತೆ ಅಂತ
ನೀನು ಶೂಟ್ ಮಾಡ್ತಿರೋದು. ಇದೇನು ವಿಡಿಯೋ ಮಾಡ್ಬೇಕಾ?
ವಿಡಿಯೋ ಆಗ್ತಾ ಇದೆ. ಎಸ್, ಹಾಯ್, ನಾನು ನಿಮ್ಮ single screen Naveen ಮಾತಾಡ್ತಾ ಇರೋದು. ಸೊ ಇವತ್ತು ನಾನು ಉಡುಪಿಗೆ ಬಂದಿದ್ದೀನಿ. ಸೊ ಏನಕ್ಕೆ ಉಡುಪಿಗೆ ಬಂದಿದ್ದೀನಿ ಅಂತ ಅಂದರೆ, ನಮ್ಮ ಒಂದು Goloka steps ಅನ್ನೋ ಒಂದು ಚಾನೆಲ್ ಏನಿದೆ ಅದರ ಒಂದು ವಿಡಿಯೋ ಶೂಟ್ಗೆ ಇಲ್ಲಿ ಬಂದಿರೋದು ನಾನು. ಸೊ ಉಡುಪಿಗೆ ಬಂದಿದ್ದೀವಿ, ಹೇಗಿದ್ರು ಸ್ವಲ್ಪ ಕೃಷ್ಣನ ಟೆಂಪಲ್ಗೆ ಹೋಗಿ ಬರೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಓಕೆನಾ? ಯಾವಾಗಲೂ ಬ್ಯುಸಿಯಾಗಿರುತ್ತೆ. ಸೊ ಇವತ್ತು ಹೆಂಗಿದೆ ಅಂತ ಗೊತ್ತಿಲ್ಲ ನನಗೆ. ಟೈಮ್ ಸಿಕ್ಕರೆ ಹೋಗಿ ಕೃಷ್ಣನ ಒಂದು ದರ್ಶನವನ್ನು ಮಾಡಿ ಬರ್ತೀನಿ. ಟೈಮ್ ಸಿಕ್ಕಲಿಲ್ಲ ಅಂದರೆ ಜಸ್ಟ್ ಪ್ರಸಾದನ ಮಾಡಿ ಬರೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನೋಡುವ.
ಗಾಯನ ಪಾಡಿದವ,
ಇದೆ ನೋಡಿ ಉಡುಪಿಯ ಶ್ರೀ ಕೃಷ್ಣನ ಮಠ. ನೋಡಿ, ಯಾವತ್ತು ಈ ರೀತಿ ನಿತ್ಯ ಭಜನಾ ಕಾರ್ಯಕ್ರಮಗಳಿರುತ್ತೆ.
ಗಾಯನ ಪಾಡಿದವ ಹರಿಮೂರ್ತಿ ನೋಡಿದವ, ಗಾಯನ ಪಾಡಿದವ ಹರಿಮೂರ್ತಿ ನೋಡಿದವ.
ಸೊ ಈಗ ಏನು ನಾವು ನೋಡಿದ್ವಿ, ಸೊ ಈ ಒಂದು ಜಾಗನೇ ಕನಕನ ಕಿಂಡಿ ಅಂತ. ಸೊ ಕನಕನ ಕಿಂಡಿ ಅಂದ್ರೆ ಕತೆಗಳನ್ನ ನಿಮಗೆ ಗೊತ್ತಿರುತ್ತೆ. ಸಾಕ್ಷಾತ್ ಕನಕ ದಾಸರಿಗೆ ಶ್ರೀಕೃಷ್ಣ ತಾನು ಇರೋ ಮೂಲ ಜಾಗದಿಂದ ಅವರಿಗೆ ನೋಡೋದಕ್ಕೆ ಆಗಿನ ಕಾಲದಲ್ಲಿದ್ದ ಜನ ಪರ್ಮಿಷನ್ ಕೊಡಲಿಲ್ಲ ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ. ಸೊ ಆವಾಗ ಕನಕದಾಸರು ಏನು ಮಾಡ್ತಾರೆ, ಬ್ಯಾಕ್ ಡೋರಲ್ಲಿ ಬಂದು ಕೃಷ್ಣನ ಪ್ರೇಯರ್ ಮಾಡ್ತಾರೆ. ಸೊ ಆವಾಗ ಸಾಕ್ಷಾತ್ ಕೃಷ್ಣನೇ ಅವರಿಗೆ ತಿರುಗಿ ಇಡೀ ಮೂರ್ತಿನೇ ತಿರುಗಿ ದರ್ಶನ ಕೊಟ್ರಂತೆ. ಸೊ ಅದ್ರ ಬಗ್ಗೆ ತುಂಬ ಕತೆ ಇದೆ, ಒಳ್ಳೆ ಕತೆ. ಸೊ ಯಾರಾದರೂ ಕೇಳಿದರೆ ಹೇಳ್ತೀನಿ ಕಂಪ್ಲೀಟಾಗಿ. ಓಕೆ, ತುಂಬ ಜನ ಇಲ್ಲ, ಒಳ್ಳೆ ಟೈಮಿಂಗ್ಸ್. ಸೊ ಡೈರೆಕ್ಟಾಗಿ ಕೃಷ್ಣನ ದರ್ಶನ ಮಾಡ್ಬೋದು. ಸೊ ಉಡುಪಿ ಅನ್ನೋದೇನಿದೆ ಒಂಥರ ಅದು ಡಿವೈನ್ ಆಗಿರೋ ಒಂದು ಪ್ಲೇಸು. ಸೊ ಓಕೆ, ಈಗ ಶೂಟ್ ಮಾಡೋಂಥ ಒಂದು ಜಾಗಕ್ಕೆ ಹೋಗಿ ಶೂಟ್ನ ಮಾಡಿ ಮುಂದಿನ ಪ್ರೊಸೆಸನ್ನು ಹೇಳ್ತೀನಿ. ಹೌದೌದು, ಅಲ್ಲ ಹನುಮಾನ್ ಗ್ಯಾರೇಜ್ ಅಂದರೆ ಈಸಿ.
ಅಲ್ಲೇ ಕೆಳಗೆ ಹೋಗಿ ಪುನಃ ರೈಟಿಗೆ ಒಳಗೆ ಹೋಗ್ಬೇಕು, ಶ್ರೀನಿವಾಸ ನಗರ.
ಹಾಂ, ಓಕೆ.
ಒಂದು ರಾಜ್ಯ ಇರುತ್ತೆ, ಕುರು ಕುತ್ಸರೂಪ ಅಂತ. ಆ ಬ್ರಾಹ್ಮಣ ವೃತ್ತಿಯಲ್ಲಿ ಅವನಿಗೆ ಹರಿಬೋ
ಭಗವದ್ಗೀತೆಯ ಒಂದು ಮಹತ್ವವನ್ನು
ಗೀತಾ ಮಹಾತ್ಮ್ಯಂ ಕಿ ಜೈ.
ಸೊ ಅದಕ್ಕೋಸ್ಕರ ನಾವು ನೋಡಿ ಈ ರೀತಿ ಲೈಟಿಂಗ್ಸ್ ಎಲ್ಲ ಮಾಡಿ, ಸೊ ಈ ರೀತಿ ಸೆಟಪ್ ಎಲ್ಲ ಮಾಡಿ ಟ್ರೈ ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಕ್ಯಾಮ್ರಾ ಕ್ಯಾನೋನು Mark II. So ಇದರಿಂದ ಇನ್ನೂ ತುಂಬ ಕೆಲಸಗಳಾಗೋದು ಬಾಕಿ ಇದೆ.
ವೀಕ್ಷಣೆ ಮಾಡ್ತಾ ಮುಂದೆ ಹೋಗ್ತಾ ಇರ್ತಾರೆ. ಸೊ ಆ ಜಾಗ
ಪ್ರಭುಜಿ, 3 ವೆರೈಟಿ ಕೊಟ್ಟಿದ್ದಾರೆ ಇಲ್ಲಿ, ಯಾವುದು ಟೇಸ್ಟ್ ಮಾಡಲಿ ಅಂತ?
ಮೂರು ನಿಮ್ಮದೇ. ಅದು ಗೊತ್ತಿಲ್ಲ ಇದು ಹೆಂಗಿದೆ, ಲಾಂಗ್ ಅಂತ ಸ್ವಲ್ಪ ಬೇರೆ ಟೇಸ್ಟ್ ಇತ್ತು ಅದು.
ಹೌದಾ?
ನಾನು ಫಸ್ಟ್ ಟೈಮ್ ತಂದಿದ್ದೆ.
ಓಕೆ. ಸಮಯ ಆಗಿರೋದೀಗ ಸರಿಯಾಗಿ 6 ಗಂಟೆ 30 ನಿಮಿಷ. ಸೊ ನಮ್ಮ ಒಂದು ಗೋಲೋಕ ಸ್ಟೆಪ್ಸ್ ಚಾನಲ್ನ ವಿಡಿಯೋ ಶೂಟ್ ಆಯಿತು, ಓಕೆನಾ? ಸೊ ಇವತ್ತು ಮಾಡಿರೋದು 5, 6, 7, 8, 4 ಅಧ್ಯಾಯದ ಒಂದು ಕಥೆಗಳು. ಅಂದರೆ ಏನಂತ ಅಂದರೆ, ನಾವು ಭಗವದ್ಗೀತೆನ ಓದೋದಕ್ಕೆ ಪ್ರೇರೇಪಣೆ ನೀಡುವಂತಹ ಕೆಲವು ಕಥೆಗಳಿದೆ. ಸೊ ಅದರ ಒಂದು ಸೀರೀಸನ್ನು ನಾವೀಗ ಸ್ಟಾರ್ಟ್ ಮಾಡಿರೋದು. ಅಂದರೆ ಏನೇನೋ ನೋಡ್ತಾ ಇರ್ತೀವಿ. ಸೊ ನಾನು ಕೂಡ ನನ್ನ ಚಾನಲಲ್ಲಿ ವ್ಲಾಗ್ಗಳನ್ನ ಹಾಕ್ತಾ ಇರ್ತೀನಿ, ಜೊತೆಗೆ ಸಿನಿಮಾ ರಿವ್ಯೂಗಳನ್ನ ಹಾಕ್ತಾ ಇರ್ತೀನಿ. ಸೊ ಸಿನಿಮಾಗಳನ್ನ ಮಾಡೋಣ ಅಂತ ಹೋಗ್ತಾ ಇರ್ತೀನಿ. ಸೊ ಅವೆಲ್ಲ ಏನೇ ಇದ್ರು, ಸೊ ಅವೆಲ್ಲ ಇವತ್ತೆಲ್ಲ ನಾಳೆ ಬಿದ್ದೋಗುವಂಥ ಕ್ಯಾರೆಕ್ಟರ್ಗಳು, ಔಟ್ಡೇಟೆಡ್ ಆಗುವಂಥ ವಿಷಯಗಳು. ಬಟ್ ಸ್ಪಿರಿಚುವಲ್ ಅನ್ನೋದೇನಿದೆ ಅದು ಯಾವತ್ತೂ ಕೂಡ ಔಟ್ಡೇಟ್ ಆಗುತ್ತೆ ಅನ್ನೋ ಒಂದು ಚಾನ್ಸೇ ಇಲ್ಲ. ಸೊ ಈಗ ಒಂದು ಫ್ಯಾಷನಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ಜನರ ಸಪೋರ್ಟ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಇದನ್ನು ಪ್ರೊಫೆಷನ್ ಆಗಿ ತಗೊಳ್ಳೋ ಒಂದು ಯೋಚನೆ ನನಗೆ. ಸೊ ಆದಷ್ಟು ಬೇಗ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕರೆ ಸೊ ಇನ್ನೂ ಹೆಚ್ಚಿಗೆ ಕಂಟೆಂಟ್ಗಳು ಅಂದರೆ ತುಂಬ ಇದೆ. ಸ್ಪಿರಿಚುವಲಲ್ಲಿ ತುಂಬ ವಿಷಯಗಳನ್ನ ಹೇಳೋದಿದೆ. ಅಂದರೆ ನಮ್ಮ ಶಾಸ್ತ್ರಗಳು, ಅದರಲ್ಲಿರೋ ಕಥೆಗಳು. ಸೊ ಭಗವದ್ಗೀತೆ ಮಾತ್ರ ಗೊತ್ತು. ಸೊ ಭಾಗವತಂ ಅಂತ ಒಂದು ಬುಕ್ ಇದೆ. ಸೊ ಸಿಕ್ಕಾಪಟ್ಟೆ ಅದರಲ್ಲಿ ಹೇಳುವಂಥ ವಿಷಯಗಳಿದೆ. ಸೊ ಅದನ್ನೆಲ್ಲ ಹೇಳೋದಕ್ಕೆ, ನಿಮ್ಮ ಮುಂದೆ ಹೇಳೋದಕ್ಕೆ ನಾವು ಕಾಯ್ತಾ ಇದ್ದೀವಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅದಕ್ಕೆಲ್ಲ. ಸೊ ನೋಡಿದ್ರಲ್ಲ ಪ್ರಭುಜಿ, ಸೊ ಅವ್ರು ತುಂಬ ಬ್ಯುಸಿ ಶೆಡ್ಯೂಲ್ ಆಯ್ತಾ, ಅವ್ರು ಅಷ್ಟು ಈಸಿಯಾಗಿ ಯಾರ ಕೈಗೂ ಸಿಗಲ್ಲ. ಅಂದರೆ ಇವಾಗ ಇಲ್ಲಿದ್ದಾರೆ ಉಡುಪಿಲಿ, ಡೈಲಿ ಆನ್ಲೈನ್ ಕ್ಲಾಸ್ಗಳನ್ನ ಮಾಡ್ತಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವರ ಆನ್ಲೈನ್ ಕ್ಲಾಸ್ಗಳ ಲಿಂಕನ್ನು ಕಳಿಸ್ತೀನಿ. ಸೊ ಜಾಯಿನ್ ಆಗ್ಬೋದು, ಬಟ್ ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಆ್ಯಂಡ್ ಅದೆಲ್ಲದರ ಜೊತೆಗೆ ಸಂಡೇ ಹೋಗಿ 1 ಅವರ್ದಲ್ಲಿ ಇವರ ಒಂದು ISKCON ಸಂಸ್ಥೆ ನಡೆಸ್ತಾ ಇದ್ದಾರೆ. ಸೊ ತುಂಬ ಕಡೆ ಮಾಡ್ತಾ ಇರ್ತಾರೆ ಸ್ಪೀಚ್ಗಳನ್ನು. ಸೊ ಇಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ಗಳ ನಡುವೆ ಸೊ ನನಗೆ ಒಂದು ಟೈಮ್ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಮಾಡೋಣ ಅಂತ ಸೊ ಐಡಿಯಾ ಅವ್ರದ್ದೇನೆ. ಸೊ ಅದಕ್ಕೆ ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಗೈಡೆನ್ಸ್, ಸೊ ನನಗೆ ಇದರಿಂದ ಎಡಿಟಿಂಗ್ ಆಗಲಿ, ಈ ಥರ ವರ್ಕ್ಗಳನ್ನ ಕಲಿಯೋದಾಗಲಿ, ಅದೆಲ್ಲದರ ಜೊತೆಗೆ ಸ್ಪಿರಿಚುವಲ್ ಕನೆಕ್ಟ್ ಆಗೋದಾಗಲಿ, ಸೊ ತುಂಬ ವಿಷಯಗಳು ನನಗೆ ಹೆಲ್ಪಿಗೆ ಬರುತ್ತೆ. ನಮ್ಮ ಕೈಯಲ್ಲಿ ಏನಿಲ್ಲ, ಕೃಷ್ಣನ ಮರ್ಸಿ, ಅವನ ಕೃಪೆ. ಸೊ ಇಲ್ಲಿ ತನಕ ಬಂದಿದ್ದೀವಿ. ಸೊ ಇಷ್ಟೆಲ್ಲ ಜನರ ಕನೆಕ್ಷನ್ ಸಿಕ್ಕಿದೆ ನನಗೆ. ಸೊ ಮಾತು ಹೆಂಗಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಈ ರೀತಿ ತುಂಬ ಕಂಟೆಂಟ್ಗಳಿದೆ, ಅವನ್ನೆಲ್ಲ ತರೋದಕ್ಕೆ ಕೆಲಸ ಮಾಡ್ತೀನಿ. ಸಪೋರ್ಟ್ ಮಾಡಿ.